ಸ್ವಲ್ಪ ಒಳಗೋದ್ರೆ ನೋವಾಗುತ್ತೆ, ಪೂರ್ತಿ ಒಳಗೋದ್ರೆ ಖುಷಿ ಆಗುತ್ತೆ.
ನನ್ನ ಬಾಯಿಗೆ ಒಳ್ಳೇದು ಬರ್ತೈತೆ.
ಸೂಜಿ ಇರ್ಬೋದು. ಸೂಜಿ ಸೂಜಿ ಅಕ್ಕ. ಡಾಕ್ಟ್ರ್ ಈಗ ನಾವು ಹುಷಾರಿಲ್ಲ ಅಂದ್ರೆ ಈಗ ಜ್ವರ ಬಂದಿರುತ್ತೆ, ನಮ್ಮ ಫ್ರೆಂಡಿಗೆ ಜ್ವರ ಬಂದಿರುತ್ತೆ, ನಾವ್ ಹೇಳ್ತೀವಿ.
ನಿಮ್ದಪ್ಪಯ್ಯ ಅಂತೀನಿ, ದಯವಿಟ್ಟು ಇದನ್ನ ಇಲ್ಲಿಗೆ ಬಿಟ್ಬಿಡಿ.
ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಗಿಲ್ವಾ ಅಕ್ಕ ಅದು? ಆಗಿಲ್ವಾ?
ನಡಿಯೋ ಎಲ್ಲಿಗೆ ತೋರ್ಸ್ ನಡಿಯೋ, ನಿಮ್ಮ ಮನೆ ತೋರ್ಸ್ ನಡಿಯೋ.
ಅದೇ ಅಕ್ಕ, ನಿಮ್ಗೆ ಇನ್ನ ಎಕ್ಸ್ಪೀರಿಯನ್ಸ್ ಆಗಿಲ್ವಾ ಅದು ಅಂತ. ಸ್ವಲ್ಪ ಒಳಗಡೆ ಹೋದ್ರೆ ನೋವಾಗುತ್ತೆ, ಪೂರ್ತಿ ಒಳಗಡೆ ಹೋದ್ರೆ ಖುಷಿ ಆಗುತ್ತೆ ಅಂತ.
ನೋಡಿ, ಇದು ಸ್ವಲ್ಪ ಒಳಗೋದ್ರೆ ನೋವಾಗುತ್ತೆ, ಪೂರ್ತಿ ಒಳಗೋದ್ರೆ ಖುಷಿ ಆಗುತ್ತೆ.
ಬ್ಯಾಂಗಲ್ ಬ್ಯಾಂಗಲ್ ಬ್ಯಾಂಗಲ್. ಇಲ್ಲಿ ಹೋಗೋವಾಗ ಸ್ವಲ್ಪ ನೋವಾಗುತ್ತೆ, ಆಮೇಲೆ ಕರೆಕ್ಟ್ ಆಗುತ್ತೆ.
ಇದು ಬೆಳಗ್ಗೆಯಿಂದ ನಮ್ ಜೊತೆ ಇರುತ್ತೆ, ರಾತ್ರಿ ಆದ್ರೆ ಕಾಣೆ ಆಗುತ್ತೆ. ಏನು?
ಕಾಣೆ ಆಗುತ್ತೆ. ಸೂರ್ಯ.
ಸೂರ್ಯ ಸೂರ್ಯ. ನೆರಳು ನೆರಳು.
ಸೂರ್ಯ ಅಂತ.
ನಮ್ ನೆರಳು ನಮ್ ನೆರಳು.
ಅಕ್ಕ ಸೂರ್ಯ, ಅಕ್ಕ ಸೂರ್ಯ. ರಾತ್ ಬೆಳಗ್ಗೆ ಅಂದ್ರೆ ಸೂರ್ಯ ಇರ್ತಾನೆ, ರಾತ್ರಿ ಚಂದ್ರ ಬರ್ತಾನೆ.
ಮತ್ತೆ ಯಾರಕ್ಕ ಬರೋದು? ಅವರೇ ಬರೋದು.
ಸೇಮ್ ಆನ್ಸರ್, ಸೂರ್ಯನೇ.
ಯಾರಿಲ್ಲ ಅಕ್ಕ, ಗೊತ್ತಿಲ್ಲ ಅಕ್ಕ. ಯಾರು ಬರಲ್ಲ
ರಾತ್ರಿ ಹೊತ್ತು.
ನೆರಳಕ್ಕ. ಈಗ ಬೆಳಗ್ಗೆ ಟೈಮು ಸೂರ್ಯ ಇರ್ತಾನೆ, ಸೂರ್ಯ ನಮ್ಮ ಮೇಲೆ ಬೀಳ್ತಾನೆ, ನಮ್ ನೆರಳು ಬರುತ್ತೆ. ರಾತ್ರಿ ಅಂದ್ರೆ ಸೂರ್ಯ ಇರಲ್ಲ, ನಮ್ ನೆರಳು ಇರಲ್ಲ. ಅದೇ
ನೆರಳು ನೆರಳು ಸೂರ್ಯ.
ನಾವು ಸೂರ್ಯನೇ ಅನ್ನೋದಕ್ಕ.
ಅದೇ ಆನ್ಸರ್.
ಸನ್ ಸೂರ್ಯ.